ಸ್ವಚ್ಛತೆಯನ್ನು ಕಾಪಾಡೋ, ವೈಯಕ್ತಿಕ ಸ್ವಚ್ಛತೆ ಇರಲಿ, ಯಾವುದೇ ಇರಲಿ, ಮೊದಲು ಸ್ವಚ್ಛತೆ ಇರಬೇಕು. ವೈಯಕ್ತಿಕ ಸ್ವಚ್ಛತೆ ಇರಬೇಕು. ಜಳಕ ಮಾಡ್ಲಾರ್ದ ಬಂದ್ಬಿಡ್ತಾರೆ, ಯಾಕಂದ್ರೆ ಬಟ್ಟೆ ಹೊಲಸು ಹಾಕೊಂಡು ಬಂದ್ಬಿಡ್ತಾರೆ. ಅವೆಲ್ಲ ಇರಬಾರ್ದು. ನೀವೆಲ್ಲ ಮೊದಲು ಶಿಸ್ತಿರ್ಬೇಕು. ಎಲ್ಲ ಶಿಸ್ತಿದ್ದು ನಮ್ಮ ಗ್ರೌಂಡ್ ಶಿಸ್ತಿರ್ಬೇಕು, ನಮ್ಮ ಪರಿಸರ ಶಿಸ್ತಿರ್ಬೇಕು. ಎಲ್ಲದನ್ನು ಸ್ವಚ್ಛವಾಗಿದ್ರೆ ನಾವು ಆರೋಗ್ಯವಾಗಿರ್ತೇವೆ. ಆರೋಗ್ಯವಾಗಿದ್ರೆ ನಮಗೆ ಇನ್ನೂ 4 ದಿನ ಹೆಚ್ಚಿಗೆ ಬದುಕ್ತೇವೆ. ಈಗ ನೋಡ್ರಿ, 117 ವರ್ಷ ಅದಾವು, ಇನ್ನೂ ಬದುಕ್ಯಾಳ. 115 ವರ್ಷ ಇನ್ನೂ ಬದುಕ್ಯಾಳ ಅಂದ್ರೆ ಈ ಹೆಂಗಿರ್ಬೇಕು ಆಕಿ? ಹಾಂ, ಹೆಂಗಿರ್ಬೇಕು ತಾಕತ್ತು, ಶಕ್ತಿ. ಹಂಗೆ ಪರಿಸರ ಒಂದು ಶಕ್ತಿ ಕೊಡ್ತದೆ ನಾವು ಕೆಲಸ ಮಾಡೋದ್ರಿಂದ. ನಾವು ಯಾರು ಹೆಚ್ಚು ದುಡಿತಾರ ಅವ್ರು ಹೆಚ್ಚು ಬದುಕ್ತಾರೆ. ದುಡಿಲಾರ್ದವ ಜಲ್ದಿ ಹೋಗ್ತಾನೆ ಅಷ್ಟೇ. ಸಮಾಜದೊಳಗೆ ನೋಡ್ರಿ ನೀವು, ಯಾರು ಹೆಚ್ಚು ದುಡ್ದಾನಪ್ಪ ಅವ ಅಂದ್ರೆ ಹೆಚ್ಚು ಪರಿಸರದೊಳಗೆ ಹೆಚ್ಚು ಯಾವ ದುಡಿತಾನ ಅವ ಹೆಚ್ಚು ಬದುಕ್ತಾನ. ಅವನ ಪರಿಸರ ಅಂತ ಶಕ್ತಿ ಕೊಡ್ತದ. ನೀವು ಎಲ್ಲರೂ ಒಳ್ಳೊಳ್ಳೆ ಗಿಡಗಳನ್ನು ಬೆಳೆಸ್ರಿ, ಬೆಳೆಸಿ ನಮ್ಮ ಪರಿಸರವನ್ನು ಸ್ವಚ್ಛ ಇಡ್ರಿ ಅಂತೇಳಿ ನಾನು ಇಲ್ಲಿವರೆಗೆ ಮಾತಾಡೋಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಮುಖ್ಯ ಗುರುಗಳಿಗೆ ಹಾಗೂ ನಮ್ಮ ಅಧ್ಯಕ್ಷರಿಗೆ, ಗುರುಮಾತೆಯರಿಗೆ, ಎಲ್ಲರಿಗೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.